ರೆಡ್ಡಿಯವರು ಬೇಗ ಬಿಡುಗಡೆ ಆಗಲಿ, ಬೇಗ ಬಳ್ಳಾರಿಗೆ ಬರಂತ ಮಾತಾಡ್ಕಂತ.
ದೇವರ ಆಶೀರ್ವಾದ ಇದೆ, ನ್ಯಾಯಾಲಯಗಳ ಮೇಲೆ ನಂಬಿಕೆ ಇದೆ. ನಾವು ವಿಪಕ್ಷಗಳ ತರ ಜಾತಿ ಕಾರಣ ಏನು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರಲ್ಲ, ಅದು ನಾವು ಮಾಡಿಲ್ಲ. ಯಾವತ್ತೂ ಜನಾರ್ದನ್ ರೆಡ್ಡಿ ಅವರು ಮಾಡಿಲ್ಲ. ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಮಹಾರಾಷ್ಟ್ರದಲ್ಲಿ ಹೇಳಿದ್ದಾರೆ, ಹಮ್ ಏಕ್ ಹೈ ತೋ ಸೇಫ್ ಹೈ ಅಂತ. ಅದೇ ರೀತಿಯಲ್ಲಿ ನಾವೆಲ್ಲರೂ ಇವಾಗ ಎಲ್ಲ ಮೈನಾರಿಟಿಯಿಂದ SC ST ಯಾವ ಕುಲ ಅಂತ ನೋಡಿಲ್ಲ ನಾನು, ನೀವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ನನ್ನ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಪ್ರಾರ್ಥನೆ ಮಾಡಿ ಅಂತ ನಾನು ಎರಡು ಕೈಗಳನ್ನು ಜೋಡಿಸಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ನಮಗೆ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ, ನ್ಯಾಯ ದೇವತೆ ಮೇಲೆ ನಂಬಿಕೆ ಇದೆ. ಹೈಕೋರ್ಟ್ ಸುಪ್ರೀಂ ಕೋರ್ಟ್ನಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಮ್ಮ ಅನಿಸಿಕೆ, ನಮ್ಮ ನಂಬಿಕೆ ಇದೆ. ಇವತ್ತು ನೂರಾರು ಕಾರ್ಯಕರ್ತರು ಮನೆಗೆ ಬಂದು ಭೇಟಿ ಕೊಟ್ಟಿದ್ದಾರೆ. ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಅನಿವಾರ್ಯತೆ ಇಲ್ಲಿದೆ, ಅದಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ. ಅವರೆಲ್ಲರಿಗೂ ನನ್ನನ್ನು ಕ್ಷಮಿಸಿ ಅಂತ ಹೇಳುತ್ತಾ ತಮ್ಮೆಲ್ಲರ ಮನೆಗೆ ಖುದ್ದಾಗಿ ನಾನೇ ಬಂದು ಭೇಟಿ ಆಗ್ತೀನಿ ಅಂತ ಅವರೆಲ್ಲರಿಗೂ ನಾನು ತಿಳಿಸ್ತಾ ಇದ್ದೀನಿ. ದೇವರ ಆಶೀರ್ವಾದ ಇದೆ, ನ್ಯಾಯಾಲಯಗಳ ಮೇಲೆ ನಂಬಿಕೆ ಇದೆ. ನಾವು ವಿಪಕ್ಷಗಳ ತರ ಜಾತಿ ಕಾರಣ ಏನು ಜಾತಿ ರಾಜಕಾರಣ ಮಾಡ್ತಾ ಇದ್ದಾರಲ್ಲ, ಅದು ನಾವು ಮಾಡಿಲ್ಲ. ಯಾವತ್ತೂ ಜನಾರ್ದನ್ ರೆಡ್ಡಿ ಅವರು ಮಾಡಿಲ್ಲ. ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಮಾತನ್ನು ಮಹಾರಾಷ್ಟ್ರದಲ್ಲಿ ಹೇಳಿದ್ದಾರೆ, ಹಮ್ ಏಕ್ ಹೈ ತೋ ಸೇಫ್ ಹೈ ಅಂತ. ಅದೇ ರೀತಿಯಲ್ಲಿ ನಾವೆಲ್ಲರೂ ಇವಾಗ ಎಲ್ಲ ಮೈನಾರಿಟಿಯಿಂದ SC ST ಯಾವ ಕುಲ ಅಂತ ನೋಡಿಲ್ಲ ನಾನು, ನೀವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರಿಗೂ ನಾನು ನನ್ನ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮ ಪ್ರಾರ್ಥನೆ ಮಾಡಿ ಅಂತ ನಾನು ಎರಡು ಕೈಗಳನ್ನು ಜೋಡಿಸಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಸಾರ್ ಬರ್ಬೇಕಪ್ಪ, ನಮ್ಗೆ ಇಲ್ಲ ಮೇಡಮ್, ನೀವು ನಮ್ಮ ಜೊತೆ, ನಾವು ನಿಮ್ಮ ಜೊತೆ, ನಾಳೆ ಸರ್ ಜೊತೆ.
ಆ ಭಗವಂತನ ತಮ್ಮೆಲ್ಲರಲ್ಲಿ ಕಳಕಳಿ ಯಾವುದೇ ಕಷ್ಟ ಬರಲಿ, ನಾವೆಲ್ಲರೂ ಒಂದೇ, ಒಂದೇ ತಾಯಿ ಮಕ್ಕಳು ನಾವೆಲ್ಲರೂ.
ಎಲ್ಲ ಒಳ್ಳೇದು. ಇವತ್ತು ಕಷ್ಟ ಆಗಲಿ ಸುಖ ಆಗಲಿ, ಜೀವಂತ ಇರುವಂತ ನಿಮ್ಮ ಜೊತೆ ಇರ್ತೇವೆ ನಾವು. ಆದಷ್ಟು ಬೇಗ ಸಾರ್ ಬರ್ತಾರಂತೇಳಿ ನಾವು ಇದು ಮಾಡ್ತಾ ಇದ್ದೀವಿ.
ದೇವರ ಆಶೀರ್ವಾದ ಸಾರು ಇವತ್ತು ಯಾವತ್ತೂ ಸಾಮಾಜಿಕವಾಗಿ ಜನರಿಗೆ ಸಹಾಯ ಮಾಡ್ಯಾರ. ಜನರಿಗೆ ಇವತ್ತು ಅದರಿಂದ ಸರ್ಕಾರ ಅಂತ ನಂಬಿಕೆ ಇದೆ. ನಾವು ಸಾರ್ ಜೊತೆನೇ ಇರ್ತೀವಿ. ಎಂದೆಂದಿಗೂ ನೀವು ಧೈರ್ಯವಾಗಿರ್ರಿ ಮೇಡಮ್, ನಾವೆಲ್ಲ ಜೊತೆಯಲ್ಲಿರ್ತೀವಿ. ಸಾರಿಗೆ ಇದಾಗಲಿ, ಬೇಗನೆ ಬರೋಂತ ನಾವು ಆಂಜನೇಯ ಪೂಜೆ ಮಾಡಿ ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮೆಲ್ಲರ ಕುಲ ಭರತ ಕುಲ. ನಾವೆಲ್ಲರೂ ಹಮ್ ಏಕ್ ಹೈ ತೋ ಸೇಫ್ ಹೈ ಯುದ್ಧ ನಡೀತಾ ಇದೆ.
ನಮ್ಮ ಪಕ್ಷದ ಬಿಜೆಪಿ ಕಾರ್ಯಕರ್ತರು ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಗಾಲಿ ಜನಾರ್ಧನ ರೆಡ್ಡಿ ಸಾರು ಅವ್ರ ಮನೆ ಹತ್ರ ಬಂದಿದ್ರು. ಎಲ್ಲರೂ ಬಂದಾಗ ಇಲ್ಲಿ ಮೇಡಮ್ ಬಂದಿದ್ದಾರೆ ಅಂತೇಳಿ ಮಾಹಿತಿ ಬಂದಿದೆ, ನಾವೆಲ್ಲರೂ ಬಂದಿದ್ದಾರೆ ಅಂದ್ರೆ ನಾವು ಬಂದಿದ್ದೀವಿ. ಆದರೆ ಮೇಡಮ್ ಅವರು ಹೈದ್ರಾಬಾದಲ್ಲಿದ್ದಾರೆ, ಗೊತ್ತಿಲ್ಲ ಕಾರ್ಯಕರ್ತರಿಗೆ. ಆದರೆ ಅವರು ದುಃಖದಲ್ಲಿದ್ದಾರೆ, ಅವ್ರಿಗೆ ಧೈರ್ಯ ತುಂಬಿಸ್ಬೇಕು, ಅವ್ರ ಜೊತೆಗೆ ನಾವು ಇರ್ಬೇಕಂತೇಳಿ ಬಂದಿದ್ರು. ಇವತ್ತು ಬಂದು ಅದೇ ರೀತಿ ಮೇಡಮ್ ತಿಳಿಸಿದ್ವಿ. ಮೇಡಮ್ ಎಲ್ಲರನ್ನ ವಿಡಿಯೋ ಕಾನ್ಫರೆನ್ಸಲ್ಲಿ ಮೇಡಮ್ ಮಾತಾಡಿ ಅವ್ರಿಗೆಲ್ಲರೂ ಧೈರ್ಯ ಹೇಳಿ ಆದಷ್ಟು ಬೇಗ ನಾವು ಬರ್ತೀವಿ, ಯಾಕಂದರೆ ಕಾನೂನು ಎಲ್ಲರೂ ಕಾನೂನಿಗೆ ತಲೆ ಬಗ್ಸಲೇಬೇಕು. ಇವತ್ತು ನ್ಯಾಯಾಧೀಶ ಕೊಟ್ಟಿದ್ದಾರೆ, ಆದರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಇದೆ, ಅದ್ರ ಬಗ್ಗೆ ಹೋಗಿ ಅದಕ್ಕೆ ಹೋರಾಟ ಮಾಡ್ತಾರೆ. ಆದರೆ ನಮ್ಮ ಪಕ್ಷದಿಂದ ನಾವೆಲ್ಲರೂ ಇದೀವಿ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ನಾಯ್ಡು ಅವರು, ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಮೋತ್ಕರ್ ಶ್ರೀನಿವಾಸ್ ಅವರು, ನಮ್ಮ ದರಪ್ಪ ನಾಯಕರವರು, ನಮ್ಮ ದಮ್ಮೂರ್ ಶೇಖರ್ ಅವರು, ಮುನ್ನಾಬಾಯಿ ಅವರು, ಮಾರುತಿ ಅವರು, ರಘುವಣ್ಣನವರು ದೊಡ್ಡ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ನಾವು ಯಾವಾಗಲೂ ಅರ್ಧ ರಾತ್ರಿ ಆಗಲಿ ನಿಮ್ಮ ಕುಟುಂಬ ಜೊತೆಗೆ ನಾವು ಇದೀವಿ ಅಂತೇಳಿ ಒಂದು ಧೈರ್ಯ ತುಂಬಿಸಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಮೇಡಮ್ ಅಷ್ಟೇ, ಆದಷ್ಟು ಬೇಗ ಬರ್ತೀವಿ, ನೀವೆಲ್ಲರೂ ಬಂದಿದ್ದೀರಿ, ಭಾಳ ದುಃಖದಲ್ಲಿದ್ದೀವಿ, ನೀವೆಲ್ಲರೂ ನೋಡಿ ನಮ್ಗೆ ಧೈರ್ಯ ಬಂದಿದೆ ಅಂತೇಳಿ ಮೇಡಮ್ ಅವರು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ನಮಗೆ ತಿಳಿಸಿದ್ದಾರೆ. ಒಂದು ಯಾರೇ ಆಗಲಿ ಮಾನವೀಯತೆ, ಯಾಕಂದರೆ ಒಬ್ರು ನೋವಲ್ಲಿದ್ದಾರೆ ಅಂದರೆ ನಾವು ಅವ್ರ ಧೈರ್ಯ ತುಂಬಿಸ್ಬೇಕು ಕೆಲಸ ನಾವು ಮಾಡ್ತಾ ಇದ್ದೀವಿ, ಬಂದಿದ್ದೀವಿ. ಇಲ್ಲ ಅಲ್ಲಿ ಮಾತಾಡಿರ್ಬೋದು, ಇಲ್ಲಿಗಂತೂ ನಾವು ಎಲ್ಲ ಪ್ರಮುಖರು ಬಂದಿದ್ದಾರೆ, ಮಾತಾಡಿದ್ದಾರೆ.
ಸಂಗತಿ ಯಾಕಂದರೆ ಜನಾರ್ಧನ ರೆಡ್ಡಿ ಸಾರ್ ಅವರು ಈ ಥರ ತೀರ್ಪು ಬರ್ತದಂತ ನಮ್ಗೆ ಯಾರಿಗೂ ಊಹೆ ಕೂಡ ಮಾಡಿಲ್ಲ. ಯಾಕಂದರೆ ಯಾರಿಗೂ ನಮ್ಮ ಕಾರ್ಯಕರ್ತರಿಗಾಗಿರ್ಬೋದು, ಇಲ್ಲಿ ಬಳ್ಳಾರಿ ಮಹಿಳೆಯರಿಗೆ, ಜನತೆಗೆ ಕೂಡ ಗೊತ್ತಿಲ್ಲ ಈ ಥರ. ನಮಗೆ ಸಡನ್ನಾಗಿ ಎಲ್ಲರೂ ನಮಗೆ ಟಿವಿನ ಕೂಡ ನೋಡೋಕ್ಕಾಗಿಲ್ಲ, ಯಾಕಂದರೆ ಗೊತ್ತಿಲ್ಲ ಇದು ಈ ಥರ ಬರುತ್ತೆ ತೀರ್ಪು ಅಂತ ಹೇಳ್ಬಿಟ್ಟು. ನಮಗೆ ತುಂಬ ದುಃಖ ಆಗ್ತಾ ಇದೆ. ಇವತ್ತು ಆ್ಯಕ್ಚುಲಿ ಮೇಡಮ್ ಇಲ್ಲಿ ಬರ್ತಾರೆ ಅಂದಿದ್ದಕ್ಕೆ ನಾವೆಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀವಿ. ಮಹಿಳೆಯರು ಕೂಡ ತುಂಬ ಜನ ಬಂದಿದ್ದಾರೆ. ಯಾಕಂದರೆ ಲಕ್ಷ್ಮೀ ಅರುಣ ಮೇಡಮ್ ಅವ್ರಿಗೆ ಧೈರ್ಯ ತುಂಬಕ್ಕೆ ನಾವೆಲ್ಲ ಬಂದಿದ್ದೀವಿ. ಯಾಕಂದರೆ ಬಳ್ಳಾರಿ ಅಂದ ತಕ್ಷಣವೇ ಎಲ್ಲ ಮನೆ ಮಾತಾಗಿದ್ದಾರೆ ಅವರು 2-3 ವರ್ಷದಲ್ಲಿ. ಹಾಗಾಗಿ ಅವ್ರಿಗೆ ಧೈರ್ಯ ತುಂಬಕ್ಕೆ ನಾವು ಬಂದಿದ್ದೀವಿ. ನಮ್ಮ ಒಂದು ಏನು ಅಚಲ ಇದೇನೆಂದರೆ ಗ್ಯಾರಂಟಿ ಸರ್ ಬರ್ತಾರೆ, ಮುಂದಿನ ದಿನಗಳಲ್ಲಿ ಬಳ್ಳಾರಿನ ಅಭಿವೃದ್ಧಿ ಮಾಡ್ತಾರೆ ಅಂತ ನಮಗೊಂದು ನಂಬಿಕೆ ಇದೆ. ಆಮೇಲೆ ಇದ್ರ ಜೊತೆ ದುಃಖ ಕೂಡ ಆಗ್ತಾ ಇದೆ ನಮಗೆ. ಯಾಕಂದರೆ ತುಂಬ ಮೇಡಮ್ ಅವರು ತುಂಬ ದುಃಖದಿಂದ ಇದ್ದರು.
ಈಗ ಮೇಡಮ್ ಅವ್ರು ಏನು ಹೇಳಿದ್ರು?
ನಾವು ಧೈರ್ಯ ಹೇಳಿದ್ದೀವಿ, ಅವರು ಧೈರ್ಯದಾಗಿದ್ದಾರೆ. ಮತ್ತೆ ಯಾಕಂದರೆ ಅನ್ಭೋಗ್ಸಿದಾರಲ್ಲ, ಅನ್ಭೋಗ್ಸ್ತಾನೆ ಇದ್ದಾರೆ ಅವರು. ನಮಗೆ ದುಃಖ ಅಷ್ಟೆ.
ನಿಮ್ಮ.